ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಜೀನ್ಸ್ ಪ್ಯಾಂಟಿನ ಸೀರೀಸ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಜೀನ್ಸ್ ಪ್ಯಾಂಟಿಂದ ಒಂದು ಐಟಮನ್ನು ಮಾಡ್ತಾಯಿದ್ದೀನಿ. ಜೀನ್ಸ್ ಪ್ಯಾಂಟನ್ನು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ರೆಕ್ಟ್ಯಾಂಗಲ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಣ್ಣ ಸಣ್ಣ ಸ್ಕ್ವಯರ್ ಶೀಟನ್ನು ಮೂರು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎಡ್ಜಲ್ಲಿ ಕೊಡಲಿಕ್ಕೆ ಡಾರ್ಕ್ ಕಲರ್ ಪೀಸ್ ಅಂತ ಇರಲಿ, ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ಅವನಿ ಕಿಚನ್ ಮಾ ರಂಗೋಲಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ನಾನು ಯೂಸ್ ಮಾಡುವಂಥ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕ್ ಮತ್ತು ವಾಟ್ಸಪ್ ಗ್ರೂಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಕೂಡ ಗ್ರೂಪಿಗೆ ಜಾಯ್ನ್ ಆಗಿ ನಿಮಗೆ ಬೇಕಾಗಿರೋ ಮೆಟೀರಿಯಲ್ಸನ್ನು ಮನೆ ಬಾಗಿಲಿಗೆ ತರಿಸ್ಕೊಬೋದು. ಈಗ ನಾನು ಏನು ಮಾಡ್ತೀನಿ ಅಂತ ನೋಡ್ಕೊಂಬಂದುಬಿಡೋಣ ಬನ್ನಿ. ನಾನಿವತ್ತು ಹಳೆ ಜೀನ್ಸ್ ಪ್ಯಾಂಟಿನ ಬಟ್ಟೆಯಿಂದ ನಾನು ವಾಲ್ ಸ್ಟೋರೇಜ್ ಹ್ಯಾಂಗಿಂಗನ್ನು ಹೇಳ್ಕೊಡ್ತೀನಿ. ಯಾವ್ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅಂತ ನಾನಿಲ್ಲಿ ಹೇಳ್ತೀನಿ. ನಿಮ್ಮ ಹತ್ರ ಜೀನ್ಸ್ ಪ್ಯಾಂಟ್ ಎಷ್ಟು ದೊಡ್ಡದಿದೆ ಅಷ್ಟುದಕ್ಕೂ ಕೂಡ ಕಟ್ ಮಾಡ್ಕೊಬೋದು. ನಿಮಗೆ ಎಷ್ಟು ಉದ್ದ ಬೇಕಾದರೂ ಕೂಡ ಮಾಡ್ಕೊಬೋದು. ನಾನು ಒಂದು ಅಂದಾಜಲ್ಲಿ ಕಟ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ನಿಮಗೆ ಅಳತೆಯನ್ನು ಹೇಳ್ತೀನಿ. ನಾನೊಂದು ರೆಕ್ಟ್ಯಾಂಗಲ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ ಅಂತ ಅಂದೆ. ಅದನ್ನು ಅದರ ಉದ್ದ ಇಪ್ಪತ್ತ್ಮೂರು ಇಂಚು ಇದೆ, ಹಾಗೆ ಅಗಲ ಆರು ಮುಕ್ಕಾಲು ಇಂಚ್ ಇದೆ. ಈ ಪೀಸಿನ ಇದು ಆರು ಮುಕ್ಕಾಲು ಇಂಚು, ಅಂದರೆ ಇದು ಎಷ್ಟು ಉದ್ದ ಅಗಲ ಇದೆಯೋ ಇದು ಕೂಡ ಒಂದು ಸೈಡ್ ಅಷ್ಟೇ ಇದೆ. ಉದ್ದ ಬಂದು ಅದು ಕೂಡ ಆರೂವರೆ ಇಂಚು ಇದೆ. ಈ ಪೀಸನ್ನು ಅಂದರೆ ಈ ಇದೆಯಲ್ಲ ಆರು ಮುಕ್ಕಾಲು ಮತ್ತು ಆರೂವರೆ ಇದೆಯಲ್ಲ, ಆ ಪೀಸನ್ನು ಮೂರು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಈ ಪೀಸನ್ನು ಎರಡು ಇಂಚಿನ ಅಳತೆಯಲ್ಲಿ ಉದ್ದುದ್ದಕ್ಕೆ ಲಾಡಿ ಹೊಲಿಯೋ ಇದರಲ್ಲಿ ಕಟ್ ಮಾಡ್ಕೊಬೇಕು. ಒಂದು ಎರಡು ಇಂಚಿನ ಉದ್ದಕ್ಕೆ ನಾವೀಗ ಪೀಸನ್ನು ಕಟ್ ಮಾಡ್ಕೊಬೇಕು. ಇದು ಏನಕ್ಕೋ ಯೂಸ್ ಮಾಡಿ ಇಟ್ಟಿರೋ ಬಟ್ಟೆ, ಸುಮ್ಮನೆ ವೇಸ್ಟ್ ಮಾ ಅಂದರೆ ನಾವು ಕಟ್ ಮಾಡಿ ಯಾವುದಕ್ಕೋ ಬ್ಲೌಸಿಗೆ ಏನಕ್ಕೋ ಲೈನಿಂಗು ಏನಕ್ಕೋ ಕಟ್ ಮಾಡಿ ಉಳಿದಿರೋ ಬಟ್ಟೆಯನ್ನು ಹಾಗೆ ಇಟ್ಟಿದ್ದೆ. ಅದನ್ನು ನಾವು ಸ್ಟ್ರೈಟಾಗಿ ಫಸ್ಟ್ ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ಎರಡು ಇಂಚಿಗೆ ನಾವು ಎರಡು ಇಂಚು ಅಥವಾ ಒಂದೂವರೆ ಇಂಚಾದರೂ ಕೂಡ ಸಾಕಾಗತ್ತೆ. ಒಂದು ಅಂದಾಜು ಎರಡು ಇಂಚಿನ ಅಳತೆಯಲ್ಲಿ ನಾವು ಹೀಗೆ ಕಟ್ ಮಾಡ್ಕೊಬೇಕು. ಇಲ್ಲ ಕಣ್ಣು ಅಳತೆಯಲ್ಲಿ ಎರಡು ಇಂಚು ಕಟ್ ಮಾಡಿಕೊಂಡ್ರೆ ಆಯಿತು, ಎರಡು ಕಡೆ ಸ್ಟ್ರೈಟ್ ಬರೋ ರೀತಿ. ಈಗ ಎರಡು ಪೀಸನ್ನು ಮಾತ್ರ ಕಟ್ ಮಾಡ್ಕೊತೀನಿ. ಕೊನೆಗೆ ಬೇಕಾದರೆ ಮತ್ತೆ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡ್ರಾಯ್ತು. ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಳೋದು ಬೇಡ.
ಈಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ಆರು ಮುಕ್ಕಾಲು ಇಂಚ್ ಇದೆಯಲ್ಲ ಈ ಕಡೆ, ಇದು ಸ್ಟ್ರೈಟ್ ಇಲ್ಲ ಅಂದರೆ ಸ್ವಲ್ಪ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಏನು ಮಾಡಬೇಕು ಅಂತಂದರೆ ಹೀಗೆ ನಾರ್ಮಲ್ ಇಲ್ಲಿಂದ ಇಲ್ಲಿಗೊಂದು ಸ್ಟಿಚ್ಚನ್ನು ಮಾಡ್ಕೋಬೇಕು. ಫಸ್ಟು ಸ್ಟಿಚ್ಚನ್ನು ಆದಮೇಲೆ ಹೀಗೆ ಫೋಲ್ಡ್ ಮಾಡಿ, ಅಂದರೆ ಬಟ್ಟೆಯನ್ನು ಟರ್ನ್ ಮಾಡಿ ಈ ಕಡೆಯೂ ಬಟ್ಟೆಯನ್ನು ಫೋಲ್ಡ್ ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ಆವಾಗ ನಮಗೆ ಈ ರೀತಿ ಪೈಪಿಂಗ್ ಬರುತ್ತೆ. ಅರ್ಥ ಆಯಿತು ಅಲ್ವಾ? ಇನ್ನೊಂದು ಸರಿ ತೋರಿಸ್ತೀನಿ. ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ಮೇಲ್ಗಡೆ ಮಡಚಬೇಕು. ಬಟ್ಟೆಯನ್ನು ತಿರುಗಿಸ್ಕೊಂಡು ಇಲ್ಲಿ ಮೇಲ್ಗಡೆಗೆ ಫೋಲ್ಡ್ ಮಾಡಿ ಹೀಗೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ಆವಾಗ ನಮಗೆ ಫೋಲ್ಡಿಂಗ್ ಬರುತ್ತೆ. ನಾರ್ಮಲ್ ನಾವು ಪೈಪಿಂಗನ್ನು ಕೊಡ್ತೀವಲ್ಲ, ಅದೇ ರೀತಿಯಾಗಿ ಈ ಮೂರು ಬಟ್ಟೆಗೂ ಕೂಡ, ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಆರೂವರೆ ಮತ್ತು ಆರು ಮುಕ್ಕಾಲು ಇಂಚಿನ ಬಟ್ಟೆಗೆ ನಾವು ಪೈಪಿಂಗನ್ನು ಕೊಟ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಮೂರು ಪೀಸನ್ನು ಕೂಡ ಪೈಪಿಂಗ್ ಕೊಟ್ಕೊಂಡು ಆಯಿತು. ಹೀಗೆ ಮೂರು ಪೀಸು ರೆಡಿ ಆಯಿತು. ಈಗ ನಾವು ಮೇಯ್ನ್ ಪೀಸನ್ನು ತಗೊಬೇಕು. ಫಸ್ಟ್ ಪೀಸನ್ನು ಏನು ಮಾಡ್ತೀವಿ ಅಂದರೆ ಜಸ್ಟ್ ಹೀಗೇ ಸ್ಟಿಚ್ ಮಾಡ್ತೀವಿ. ಸೆಕೆಂಡ್ ಪೀಸಿಗೆ ಏನು ಮಾಡಬೇಕು ಅಂದರೆ ಫಸ್ಟು ಫಸ್ಟ್ ಕೆಳಗಡೆ ಪೀಸನ್ನು ನಾನು ಜಾಯಿನ್ ಮಾಡಿಕೊಂಡು ಹೀಗೆ ಏನಿದೆಯೋ ಅದೇ ಇದರಲ್ಲಿ ಜಾಯಿನ್ ಮಾಡ್ಕೊಂಬರ್ತೀನಿ. ಇಲ್ಲಿ ಏನು ಕೂಡ ಫೋಲ್ಡ್ ಮಾಡಿ ಏನಕ್ಕೂ ಹೊಲಿಯಲಿಕ್ಕೆ ಹೋಗಬೇಡಿ. ಜಸ್ಟ್ ಹೀಗೆ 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 ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಫಸ್ಟ್ ಒನ್ ಪಾಕೆಟ್ ರೆಡಿ ಆಯಿತು. ಈಗ ಸೆಕೆಂಡ್ ಪಾಕೆಟನ್ನು ಹೇಗೆ ಅಂತ ತೋರಿಸ್ತೀನಿ. ಫಸ್ಟ್ ನಾವೇನು ಮಾ ಒಂದು ಇಷ್ಟು ಗ್ಯಾಪನ್ನು ಬಿಡೋಣ. ಅಂದರೆ ಒಂದು ಒಂದು ಕಾಲು ಇಂಚಷ್ಟು ಗ್ಯಾಪನ್ನು ಬಿಡ್ಬೋದು. ಇಲ್ಲ ನಮಗೆ ಮೇಲ್ಗಡೆ ಬಟ್ಟೆ ಇದೆ ಅಂತಂದರೆ ಒಂಚೂರು ಜಾಸ್ತಿನೂ ಕೂಡ ಬಿಡ್ಬೋದು. ನಾವು ಎಷ್ಟಿದೆ ಅಂತ ನೋಡ್ಕೊಬೋದು ಫಸ್ಟು. ಬಟ್ ಇಲ್ಲಿ ತುಂಬ ಮೇಲ್ಗಡೆ ಬರೋ ಹಾಗಿಲ್ಲ, ಅದಕ್ಕೆ ನಾವಿಲ್ಲಿ ಒಂದು ಇಂಚಿನಷ್ಟು ಮಾತ್ರ ಬಿಡಲಿಕ್ಕೆ ಚಾನ್ಸಸ್ ಇದೆ. ಇಲ್ಲಿ ಒಂದು ಇಂಚಷ್ಟು ಬಿಡೋಣ. ಈಗ ಏನು ಮಾಡಬೇಕು ಅಂತಂದರೆ ಫಸ್ಟು ಹೀಗಿಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಬೇಕು. ಬಟ್ಟೆ ಕೆಳಗಡೆ ಬರಬೇಕು. ಆಮೇಲೆ ಇದನ್ನು ವಾಪಸ್ ಹೀಗೆ ತಂದುಕೊಂಡು ನಾವಿಲ್ಲಿ ಹೇಗೆ ಸ್ಟಿಚ್ ಹಾಕಿದ್ವಲ್ಲ, ಈ ಕೆಳಗಡೆ ಪೌಚಿಗೆ ಹೇಗೆ ಸ್ಟಿಚ್ ಹಾಕಿದ್ವಲ್ಲ ಅದೇ ರೀತಿಯಾಗಿ ಹಾಕ್ಕೊಳ್ಳೋದು ಅಷ್ಟೇ. ಫಸ್ಟ್ ಹೀಗಿಟ್ಕೊಂಡು ಉಲ್ಟಾ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆಮೇಲೆ ಫಸ್ಟ್ ಹೇಗೆ ಹಾಕ್ಕೊಂಡ್ವೋ ಆ ರೀತಿಯಾಗಿ ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇದನ್ನು ಕೂಡ ಅಟ್ಯಾಚ್ ಮಾಡಿ ಆಯಿತು. ಈಗ ನೆಕ್ಸ್ಟ್ ಪೀಸನ್ನು ಕೂಡ ಅದೇ ರೀತಿಯಾಗಿ ಇಲ್ಲಿ ಅಟ್ಯಾಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಹೀಗೆ ಅಟ್ಯಾಚ್ ಮಾಡ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಇದಿಷ್ಟು ಮೂರು ಪಾಕೆಟ್ಗಳನ್ನು ಕೂಡ ಹೊಲಿದಾಯಿತು. ಈಗ ಏನು ಮಾಡಬೇಕಂತಂದರೆ ಇದನ್ನು ನಾವು ಫೋಲ್ಡ್ ಮಾಡಿ ಹೊಲ್ಕೊಬೋದು. ಇದು ಫೋಲ್ಡ್ ಮಾಡಲಿಕ್ಕೆ ಬರೋದಿಲ್ಲ. ಈಗ ನಾವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ನಾವಿಲ್ಲಿ ಎರಡು ಇಂಚಿನ ಇದನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಸುತ್ತಲೂ ಕೂಡ ಪೈಪಿಂಗನ್ನು ಇದಕ್ಕೆ ಹೇಗೆ ಕೊಟ್ವಲ್ಲ ಸುತ್ತಲೂ ಕೂಡ ಕೊಡಬೇಕು. ಹಾಗೆ ನಾನು ಇಲ್ಲಿ ಮಾಡಿದ್ದೀನಿ ಅಂದರೆ ಇಲ್ಲಿ ವೆಲ್ಕ್ರೋನ ತೊಗೊಂಡಿದ್ದೀನಿ. ಹಾಗೆ ಒಂದು ಇಷ್ಟಿಷ್ಟು ಉದ್ದದ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೂರು ಇಂಚಿನ ಅಗಲದ ಬಟ್ಟೆಯನ್ನು, ಅಂದರೆ ನಾವು ಫೋಲ್ಡ್ ಮಾಡಿ ಹೊಲಿದ್ರೂ ಕೂಡ ನಮಗೆ ಇಲ್ಲಿ ಇಷ್ಟು ಅಗಲಕ್ಕೆ ಬರಬೇಕು ಅಂದ್ಕೊಂಡು ಹೀಗೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಲಾಡಿ ರೀತಿಯಲ್ಲಿ ನಾವೀಗ ಹೀಗೆ ಫೋಲ್ಡ್ ಮಾಡಿ ಎರಡನ್ನು ಕೂಡ ಹೊಲ್ಕೊಬೇಕು. ಫಸ್ಟು ಹೊಲ್ಕೊಂಬರ್ತೀನಿ, ಆಮೇಲೆ ಏನು ಮಾಡಬೇಕು, ಇದನ್ನು ಹೀಗೆ ಲಾಡಿ ಹೊಲ್ಕೊಂಡು ಒಂದು ಕಡೆ ಪೀಸನ್ನು ಹೀಗೆ ತೆಕ್ಕೊಂಡು ವೆಲ್ಕ್ರೋನ ಹೀಗೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಒಂದು ಇದಕ್ಕೆ ಸ್ಟಿಚ್ ಮಾಡಬೇಕು, ಇನ್ನೊಂದು ಇದಕ್ಕೆ ಸ್ಟಿಚ್ ಮಾಡಬೇಕು. ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನಾವು ಹೀಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಿಟಕಿಗಳಿಗೂ ಕೂಡ ಹಾಕ್ಕೊಬೋದು. ನಾವೀಗ ಈಗ ಎಲ್ಲ ಮನೆಯಲ್ಲೂ ಕೂಡ ಮಳೆ ಇರೋದಿಲ್ಲ. ಮ ನೈಲನ್ನು ಹೊಡ್ಕೊಂಡ್ರೆ ಸುಮ್ಮನೆ ಗೋಡೆ ಹಾಳಾಗುತ್ತೆ, ಇಲ್ಲ ನಾವು ಸ್ಟಿಕ್ಕರನ್ನು ಅಂಟಿಸ್ಕೊಂಡ್ರು ಕೂಡ ಗೋಡೆ ಹಾಳಾಗುತ್ತೆ. ಆ ರೀತಿ ಮಳೆ ಏನಾದ್ರು ಇದೆ ಅಂತಂದರೆ ಒಂದು ಲಾಡಿಯನ್ನು ಮಾಡಿಕೊಂಡು ಈ ರೀತಿಯಾಗಿ ಹೀಗೆ ಯು ಶೇಪಾಗಿ ಇಲ್ಲಿ ಹೊಲ್ಕೊಬೋದು. ಇಲ್ಲ ಅಂದರೆ ಈ ರೀತಿ ನಾನು ಹೇಳ್ತಿದ್ದೀನಲ್ಲ ಆ ರೀತಿಯಾಗಿ ಮಾಡಿ, ಆವಾಗ ನೀಟಾಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟನ್ನು ಹೊಲ್ಕೊಂಡು ಇದಕ್ಕೆ ಪೂರ್ತಿ ಪೈಪಿಂಗನ್ನು ಕೊಟ್ಕೊಂಡು ತೊಗೊಂಬರ್ತೀನಿ. ಆಮೇಲೆ ವೆಲ್ಕ್ರೋ ಇನ್ನೊಂದು ಪೀಸನ್ನು ಎಲ್ಲಿ ಹೊಲಿಬೇಕು ಅನ್ನೋದನ್ನು ಹೇಳ್ತೀನಿ, ಅಥವಾ ಎಲ್ಲಿ ಹೊಲ್ಕೊಂಬಂದಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ನೋಡಿ, ಸುತ್ತಲೂ ಬರೋ ರೀತಿಯಲ್ಲಿ ಈ ರೀತಿಯಾಗಿ ಪೈಪಿಂಗನ್ನು ಕೊಟ್ಕೊಂಡಾಯಿತು. ಹಾಗೆ ನಾನೇನು ಹೇಳಿದ್ದೆ, ಆ ಲಾಡಿಯನ್ನು ಕೂಡ ಸ್ಟಿಚ್ ಮಾಡಿಕೊಂಡು ಸ್ಟಿಚ್ ಇದಕ್ಕೆ ಸ್ಟಿಚ್ ಮಾಡ್ತೀನಿ ಅಂತ. ನೋಡಿ, ಹೀಗೆ ಸ್ಟಿಚ್ ಮಾಡಿದ್ದೀನಿ. ವೆಲ್ಕ್ರೋನ ಒಂದು ಭಾಗವನ್ನು ಈ ಬಟ್ಟೆಗೆ ಅಟ್ಯಾಚ್ ಮಾಡಿದ್ದೀನಿ, ಮತ್ತು ಒಂದು ಭಾಗವನ್ನು ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಹೀಗೆ ನಾವು ಕಿಟಕಿಗೆ ಈ ರೀತಿಯಾಗಿ ಹಾಕ್ಕೊಬೋದು. ಇದಕ್ಕೆ ನಮಗೆ ಬೇಕಾಗಿರೋ ಪೆನ್ನು, ಪೆನ್ಸಿಲ್ಲು, ಮಕ್ಕಳ ಜಾಮೆಟ್ರಿ ಅವರು ಎಲ್ಲೆಲ್ಲೋ ಇಟ್ಟಿರ್ತಾರಲ್ಲ ಅದನ್ನೆಲ್ಲ ಕೂಡ ಇದರೊಳಗಡೆ ಹಾಕಿ ಇಡ್ಬೋದು. ಹೀಗೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಎಷ್ಟು ಭಾರ ಹಾಕಿದ್ರೂ ಕೂಡ ಏನು ತಳ್ಕೊಳ್ಳುತ್ತೆ, ಹಾಗೇನು ಇಲ್ಲ.
ನೋಡಿ, ಈ ರೀತಿಯಾಗಿ ಎಲ್ಲ ಸ್ಟೋರ್ ಮಾಡಿ ಇಡಬಹುದು. ಪೆನ್ನು, ಪೆನ್ಸಿಲ್ಲು ಎಲ್ಲದು, ಸ್ಕೆಚ್ ಪೆನ್ನು ಎಲ್ಲವನ್ನೂ ಕೂಡ ನಾವು ಹೀಗೆ ಸ್ಟೋರ್ ಮಾಡಿ ಇಡ್ಬೋದು. ಈ ರೀತಿ ಅಲ್ಲ ಅಂತಂದರೆ ನಮ್ಮ ಬಾಚಣಿಗೆ ಆಗಿರ್ಬೋದು, ಅದನ್ನೆಲ್ಲ ಇಡ್ಬೋದು. ಈ ರೀತಿ ಸಣ್ಣ ಸಣ್ಣ ಕ್ಲಿಪ್ಗಳೆಲ್ಲ ಇರುತ್ತಲ್ಲ, ಅದನ್ನು ಕೂಡ ಎಲ್ಲೂ ಹೋಗಬಾರ್ದು ಅಂತ ಜಸ್ಟ್ ಈ ರೀತಿಯಾಗಿ ಹಾಕಿ ಇಡ್ಬೋದು. ಇಲ್ಲಿ ಬಾಚಣಿಗೆ ಆ ರೀತಿ ಎಲ್ಲದನ್ನು ಕೂಡ ಹಾಕಿ ಇಟ್ಕೊಬೋದು. ನೋಡಿ, ಎಷ್ಟು ಈಸಿಯಾಗಿದೆ ಸ್ಟಿಚ್ ಮಾಡ್ಬೋದು ಅಂತ ನೀವು ನೋಡಿದ್ರಿ ಅಲ್ವಾ? ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದನ್ನು ನಾವು ಕಿಟಕಿಗೆ ಹಾಕ್ಕೊಂಬಿಟ್ರೆ ಈಸಿಯಾಗಿ ಆಗುತ್ತೆ ನಮ್ಮ ಬೆಡ್ರೂಮಿನ ಕಿಟಕಿಗೆ. ಇಲ್ಲ ನಮ್ಮ ಏನೋ ಒಂದು ನಾವು ಬಿಲ್ ತೊಗೊಂಬರ್ತೀವಿ, ಆ ಲೆಕ್ಕ ಬರಿ ಲೆಕ್ಕ ಬರೆಯೋವರಿಗೆ ಆದರೂ ಕೂಡ ಬಿಲ್ ಬೇಕಾಗತ್ತಲ್ಲ, ಆಗ ನಾವು ಆ ಬಿಲ್ಗಳನ್ನು ಕೂಡ ಇಲ್ಲಿ ಶೇಖರಣೆ ಮಾಡಿ ಇಡ್ಬೋದು. ಒಟ್ಟಾರೆಯಾಗಿ ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.